ಭಾರತದ ಸಂವಿಧಾನದ ವಿಧಿ ಎಂಬತ್ತಾರು, ಆರ್ಟಿಕಲ್ ಎಂಬತ್ತಾರು, ಸಂಸತ್ತಿನ ಸದನಗಳನ್ನು ಉದ್ದೇಶಿಸಿ ಮಾತನಾಡುವ ಮತ್ತು ಸಂದೇಶಗಳನ್ನು ಕಳುಹಿಸುವ ರಾಷ್ಟ್ರಪತಿಗಳ ಹಕ್ಕನ್ನು ತಿಳಿಸುತ್ತದೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ಒಂದು. ಸದನಗಳನ್ನು ಉದ್ದೇಶಿಸಿ ಮಾತನಾಡುವ ಹಕ್ಕು, ರೈಟ್ ಟು ಅಡ್ರೆಸ್. ರಾಷ್ಟ್ರಪತಿಗಳು ಸಂಸತ್ತಿನ ಯಾವುದೇ ಒಂದು ಸದನವನ್ನು, ಲೋಕಸಭೆ ಅಥವಾ ರಾಜ್ಯಸಭೆ, ಅಥವಾ ಎರಡೂ ಸದನಗಳ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣ ಮಾಡಬಹುದು. ಈ ಉದ್ದೇಶಕ್ಕಾಗಿ ಅವರು ಸದಸ್ಯರ ಹಾಜರಾತಿಯನ್ನು ಕೋರಬಹುದು. ಎರಡು. ಸಂದೇಶಗಳನ್ನು ಕಳುಹಿಸುವ ಹಕ್ಕು, ರೈಟ್ ಟು ಸೆಂಡ್ ಮೆಸೇಜಸ್. ಸಂಸತ್ತಿನಲ್ಲಿ ಯಾವುದಾದರೂ ಮಸೂದೆ, ಬಿಲ್ ಬಾಕಿ ಉಳಿದಿದ್ದರೆ ಅಥವಾ ಇತರ ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರಪತಿಗಳು ಸಂಸತ್ತಿನ ಯಾವುದೇ ಸದನಕ್ಕೆ ಸಂದೇಶಗಳನ್ನು ಕಳುಹಿಸಬಹುದು. ಮೂರು. ಸದನಗಳ ಜವಾಬ್ದಾರಿ. ರಾಷ್ಟ್ರಪತಿಗಳು ಅಂತಹ ಸಂದೇಶವನ್ನು ಕಳುಹಿಸಿದಾಗ ಆ ಸಂದೇಶದಲ್ಲಿ ಉಲ್ಲೇಖಿಸಲಾದ ವಿಷಯವನ್ನು ಆ ಸದನವು ಸಾಧ್ಯವಾದಷ್ಟು ಬೇಗ ಚರ್ಚೆಗೆ ತೆಗೆದುಕೊಳ್ಳಬೇಕು ಮತ್ತು ಪರಿಗಣಿಸಬೇಕು. ವಿಧಿ ಎಂಬತ್ತಾರರ ಪ್ರಮುಖ ಅಂಶಗಳು. ಇದು ಹಕ್ಕು, ಕರ್ತವ್ಯವಲ್ಲ. ವಿಧಿ ಎಂಬತ್ತೇಳರ ಅಡಿಯಲ್ಲಿ ರಾಷ್ಟ್ರಪತಿಗಳು ಪ್ರತಿ ವರ್ಷದ ಮೊದಲ ಅಧಿವೇಶನದಲ್ಲಿ ಭಾಷಣ ಮಾಡುವುದು ಕಡ್ಡಾಯ, ಡ್ಯೂಟಿ. ಆದರೆ ವಿಧಿ ಎಂಬತ್ತಾರರ ಅಡಿಯಲ್ಲಿ ಮಾತನಾಡುವುದು ಅವರ ವಿವೇಚನಾ ಅಧಿಕಾರ ಅಥವಾ ಹಕ್ಕು, ರೈಟ್. ಸಂವಹನ: ಇದು ಕಾರ್ಯಾಂಗ, ಎಕ್ಸಿಕ್ಯೂಟಿವ್ ಮತ್ತು ಶಾಸಕಾಂಗದ, ಲೆಜಿಸ್ಲೇಟಿವ್ ನಡುವಿನ ಪ್ರಮುಖ ಕೊಂಡಿಯಂತೆ ಕಾರ್ಯನಿರ್ವಹಿಸುತ್ತದೆ. ಜಂಟಿ ಅಧಿವೇಶನ: ವಿಶೇಷ ಸಂದರ್ಭಗಳಲ್ಲಿ ರಾಷ್ಟ್ರಪತಿಗಳು ಈ ವಿಧಿಯನ್ನು ಬಳಸಿಕೊಂಡು ಉಭಯ ಸದನಗಳನ್ನು ಉದ್ದೇಶಿಸಿ ಮಾತನಾಡಬಹುದು. ಗಮನಿಸಿ, ಸಾಮಾನ್ಯವಾಗಿ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಈ ಹಕ್ಕನ್ನು ಚಲಾಯಿಸುತ್ತಾರೆ.